ಗಾಯ್ಸ್, ಇದೇನು ಗೊತ್ತಾ? ಬೆಲ್ಲನ ಕರಗಿಸಿರೋದು. ಅದ್ರಲ್ಲಿ ನೋಡಿ ಗಲೀಜು ಎಷ್ಟು ಬಂದಿದೆ ಅಂತ. ಮತ್ತು ಇಲ್ಲಿ ಇದು ಮಣ್ಣು, ಇದು ಮಣ್ಣು, ಇದು ಬೆಲ್ಲ ಸೋಸಿರೋದು, ಫಿಲ್ಟರ್ ಮಾಡಿರೋದು. ಎಷ್ಟು ಗಲೀಜಿರುತ್ತೆ ನೋಡಿ. ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಗೆಣಸು ಬೇಯಿಸಿದ್ದೀನಿ. ಇಲ್ಲಿ ಕಾಯಿ ರುಬ್ಕೊಂಡಿದ್ದೀನಿ, ಕಾಯಿ ಏಲಕ್ಕಿ. ಗಾಯ್ಸ್, ಇದೇನು ಗೊತ್ತಾ? ಅನ್ನ. ಇದು ಮೂಲಂಗಿ ಸಾರು ಇವತ್ತು ಮಾಡಿದ್ದು. ಇವತ್ತಂದರೆ ಸ್ಯಾಟರ್ಡೆ. ಇದು ಗೆಣಸು ಬೇಯಿಸಿದ್ದೀನಿ. ಇದು ಎರಡು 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 ಜಾತಿ ಗೆಣಸಿದೆ, ಪಕ್ಕದ ಮನೆಯವ್ರು ಕೊಟ್ಟಿದ್ದು. ಅದಕ್ಕೆ ಕಾಯಿ ಹಾಲು. ಇದು ಕಳಲೆ ನೆನೆಸಿದ್ದೀನಿ. ಇವತ್ತು ಸಂಜೆಗೆ ಮಾಡಬೇಕು. ಎಲ್ಲ ಕಾಳುಗಳು ಹಾಕಿ ಸೊಪ್ಪು ಹಾಕಿ ಮಾಡಬೇಕು. ಇದು ಬೆಳಗ್ಗೆ ಮಾಡಿದ ಉಪ್ಪಿಟ್ಟು ಸ್ವಲ್ಪ ಇದೆ. ಗಾಯ್ಸ್, ಇದೇನು ಗೊತ್ತಾ? ಮೆಹಂದಿ ಕಲಸಿಟ್ಟಿದ್ದೀನಿ, ಹಚ್ಕೋಬೇಕು. ನಾಳೆಗೆ ಹಚ್ಕೋಬೇಕು. ಇವತ್ತು ಕಲಸಿಟ್ಟಿದ್ದೀನಿ ಕಬ್ಬಣದ ಬಾಣಲೆಯಲ್ಲಿ. ನಾನು ಅಷ್ಟೇ ನಡುವೆ ಯಾವ self care, hair care, skin care, skin care ಅಂತೂ ನಾನು ಮಾಡಲ್ಲ. ಹೇರ್ ಕೇರ್ ಅವಾಗ ಮಾಡ್ತಿದ್ದೆ ನಾನು. ರೋಪೋಸೋದಲ್ಲೆಲ್ಲ ಇದ್ನಲ್ಲ ಅವಾಗ ಅದಕ್ಕೆ ಹೇರ್ಸ್ ತುಂಬ ಚೆನ್ನಾಗಿತ್ತು. ಈಗೆಲ್ಲ ಬಿಟ್ಟುಬಿಟ್ಟಿದ್ದೀನಿ. ಅದಕ್ಕೆ ಏನು ಕೂದಲೆಲ್ಲ ಬಾಲ್ಡ್ನೆಸ್ ಆಗಿದೆ, ಏನೋ ಗೊತ್ತಿಲ್ಲ. ಏಕ್ ನಂಬರ್. ಏನು ಮಾಡ್ತಿಲ್ಲ. Self care, hill care, hair care ಏನು ವೈರಾಗ್ಯ ಬಂದ್ಬಿಟ್ಟಿದೆ ಜೀವನ. ಏನಕ್ಕೋಸ್ಕರ ಮಾಡಬೇಕು ಅಂತ, ಏನಕ್ಕೋಸ್ಕರ ಸ್ಕಿನ್ ಕೇರ್, ಹೇರ್ ಕೇರ್ ಮಾಡಬೇಕು ಅಲ್ವಾ?
Please please baby, please baby, please baby, come on baby, ಬರಪ್ಪ. ಇವಾಗ ಕಾಲೇ ಹಿಚ್ಚಿಂಗ್ ಆಗ್ತಿದೆ ಕಾಲು. ಏನು ಗೊತ್ತಾ ಗೈಸ್, ಅದೇ ಹೇಳಿದ್ನಲ್ಲ ಟ್ರಿಪ್ಪು ಹಿಂಗೆ ಹೋಗೋಕ್ಕೆ ಆಗಲಿಲ್ಲ ಅಂತ. ನಮ್ಮ ಮನೆಯವರಿಂದ ಮಿಸ್ ಆಯಿತು. ಅವರು ಬರದೇ ಹೋಗಿದ್ದಿದ್ರೆ ನಾನು ಹೋಗ್ತಿದ್ದೆ. ಇದಿಲ್ಲ, ಲಕ್ಕಿಲ್ಲ, ಅದೃಷ್ಟ ಇಲ್ಲ. ಮೂಡಿದೆ. ನಾಲ್ಕು ಡಿಂಪಲ್ ಕತೆ ಹೇಳ. ನಮ್ಮನೇಲಿ ಡಿಂಪಲ್ ಯಾರ್ಯಾರಿಗೆ ಬೀಳುತ್ತೆ ಅಂದರೆ ನನಗೆ ಬೀಳುತ್ತೆ, ನಮ್ಮ ದೊಡ್ಡಕ್ಕನಿಗೆ ಬೀಳುತ್ತೆ, ನಮ್ಮ ಎರಡನೇ ಅಕ್ಕನ ಮಗನಿಗೆ, ದೊಡ್ಡ ಮಗನಿಗೆ ಬೀಳುತ್ತೆ, ನಮ್ಮ ತಮ್ಮನ ಮಗಳಿಗೆ ಬೀಳುತ್ತೆ. ಒಟ್ಟು 4 ಜನಕ್ಕೆ ಡಿಂಪಲ್ ಬೀಳುತ್ತೆ. ಏನು ಡಿಂಪಲ್ ಬೀಳಿದ್ರೆ ಲಕ್ಕೋ ಏನೋ ಗೊತ್ತಿಲ್ಲ ನನಗೆ. I think dimple ಬೀಳೋದ್ರಿಂದ ಫೇಸ್ ಚೆನ್ನಾಗಿ ಕಾಣುತ್ತೆ, ಸ್ಮೈಲ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಲಕ್ ಅಂತ ಅದೃಷ್ಟ ಅಂತ ನನಗೇನು ಅನಿಸಿಲ್ಲ ಲೈಫಲ್ಲಿ. ನನಗೆ ಮೇನ್ ಏನಿರಬೇಕು ಅದೇ ಇಲ್ವಲ್ಲ, ಹಾಗಾಗಿ ಹೆಂಗೆ ಲಕ್ ಆಗುತ್ತೆ ಅಲ್ವಾ? ನನ್ನ ಪ್ರಕಾರ ಹೆಂಗಿರ್ಬೇಕಂದ್ರೆ ಗಂಡ ಹೆಂಡತಿ ಒಟ್ಟಿಗೆ ಇರಬೇಕು, ಗಂಡ ಜವಾಬ್ದಾರಿಯಿಂದ ಇರಬೇಕು, ಗಂಡಂಗೆ ದುಡ್ಡು ಮಾಡೋ ಕ್ರೇಜ್ ಇರಬೇಕು, ಹೆಂಡತಿ ಮಕ್ಕಳು ಭಾವನೆಗಳಿಗೆ ಬೆಲೆ ಕೊಡಬೇಕು, ಎಲ್ಲ ಕಡೆ ಕರ್ಕೊಂಡೋಗ್ಬೇಕು, ಅನ್ಯೋನ್ಯವಾಗಿ ಇರಬೇಕು, ಮಕ್ಳುಗಳು ಮದುವೆ ಮಾಡಬೇಕು, ಲಾಸ್ಟಲ್ಲಿ ಇಬ್ಬರು ಒಟ್ಟಿಗೆ ಸಾಯಬೇಕು. ಇಷ್ಟಿದ್ದರೆ ಅದು ಲಕ್ ಫ್ಯಾಕ್ಟರ್. ನಂದೆಲ್ಲ ಏನು ಲಕ್ಕಿಲ್ಲ. ಹೊಟ್ಟೆಗೆ ಬಟ್ಟೆಗೆ ಅದೊಂದಕ್ಕೆ ಕೊರತೆ ಇಲ್ಲ ಅಷ್ಟೇ. ಅಂದರೆ ಬಟ್ಟೆ ಅಂದರೆ ಏನೋ ಈ ಕಾಸ್ಟ್ಲಿ ಬಟ್ಟೆ ಎಲ್ಲ ನಾನೇ ತೊಗೊಳಲ್ಲ. ಸೀರೆ ಏನೊಂದು 10,000ದ್ದು ತೊಗೊಂಡಿರ್ಬೋದು. ಬಟ್ಟೆಗಳು ಡ್ರೆಸ್ಸು ಚೂಡಿದಾರೆಲ್ಲ ಒಂದು 2,000 3,000ದ ಒಳಗಡೆ ತೊಗೊಂಡಿರ್ಬೋದು ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ಎಲ್ಲರಿಗೂ ಎಲ್ಲ ಭಾಗ್ಯಗಳು ಸಿಗಲ್ಲ ಅಲ್ವಾ? ದೇವರು ಎಲ್ಲರಿಗೂ ಎಲ್ಲದನ್ನು ಕೊಡಲ್ಲ. ಕೂದಲು ಎಷ್ಟು ಒರೆಸ್ಕೊಂಡ್ರು ಒಂಥರ ಇದಾಗ್ತದೆ. ಎಲ್ಲರಿಗೂ ಎಲ್ಲ ಭಾಗ್ಯಗಳನ್ನು ಕೊಡಲ್ಲ. ಕೆಲವರು ಎಲ್ಲದನ್ನು ಪಡ್ಕೊಂಡ್ಬಿಟ್ಟಿರ್ತಾರೆ, ಏನೂ ಮಾಡೋಕ್ಕಾಗಲ್ಲ, ಅವ್ರವ್ರ ಲಕ್ಕು. ಬೆಳಗ್ಗೆಯಿಂದ ಎಷ್ಟು ಕೆಲಸ ಗೊತ್ತಾ ಯಪ್ಪ ದೇವರೇ. ಉಪ್ಪಿಟ್ಟು ಮಾಡಿದೆ, ಆಮೇಲೆ ಮೂಲಂಗಿ ಎಲ್ಲ ಬಿಡಿಸ್ಬೇಕು, ಬೇಳೆ ಮೂಲಂಗಿ ಹಾಕಿ ಹುಳಿ ಸಾರು ಮಾಡಿದೆ. ಆಮೇಲೆ ಗೆಣಸು ಬೇಯಿಸಿದೆ, ಅದ್ರ ಸಿಪ್ಪೆ ತೆಗೆದೆ, ಆಮೇಲೆ ಅದಕ್ಕೆ ಕಾಯಿ ತುರ್ಕೊಂಡೆ, ಕಾಯಲ್ಲಿ ಮಾಡಿದೆ, ಬೆಲ್ಲ ಕುಟ್ಟಿದೆ, ಬೆಲ್ಲ ಕರಗಿಸ್ದೆ, ಬೆಲ್ಲನ ಫಿಲ್ಟ್ರ್ ಮಾಡಿದೆ. ಅದಾದಮೇಲೆ ನೆಕ್ಸ್ಟು ಈಗ ಸಂಜೆಗೆ ಕಳಲೆ ಮಾಡಬೇಕು. ಅದಕ್ಕೆ ಎಲ್ಲ ಥರದ್ದು ಕಾಳುಗಳು ಹಾಕಬೇಕು, ಮಾಡಬೇಕು. ಆಮೇಲೆ ಇನ್ನೂ ಏನು ಕೆಲಸ ಮಾಡಿದೆ, ಅದ್ರ ಮಧ್ಯದಲ್ಲಿ ನನ್ನ ಮಗಳಿಗೆ ಒಂದು ಜ್ಯೂಸ್ ಮಾಡಿಕೊಟ್ಟೆ, ನಾನು ಕುಡಿದೆ, ಮಧ್ಯಾಹ್ನ ಊಟ ಮಾಡಿದೆ. ಊಟ ಟೈಮ್ ಎಷ್ಟೇ?
ಈಗ 5 ಗಂಟೆ. ಈಗ ಗಾಡಿ ಬೇರೆ ಯಾಕೋ ಎರಡು ಸಲ ಕೈ ಕೊಟ್ಟಿತ್ತು. ಈ ಗಾಡಿ ಬೇರೆ ರಿಪೇರಿಗೆ ತೊಗೊಂಡೋಗ್ಬೇಕು. ಎಷ್ಟು ಕೆಲಸಗಳಿರ್ತವೆ ಗೊತ್ತಾ ನಿಜವಾಗ್ಲೂ ಯಪ್ಪ, ಸಿಕ್ಕಾಪಟ್ಟೆ ಕೆಲಸ. ನಿಮ್ಮದೇ ಬೆಸ್ಟು. ಒಂದು ಟೈಮ್ ತಿಂಡಿ ಮಾಡಿದ್ರೆ ಮುಗಿದೋಯ್ತು, ಆಮೇಲೆ ಕೆಲಸನೇ ಇರೋಲ್ಲ. ಅಡುಗೆ ಕೆಲಸನೇ ಎಷ್ಟು ಹಿಡಿಯುತ್ತೆ ಗೊತ್ತಾ? ಅಡುಗೆ ಮನೇಲಿ ಬೇಗ ಗಲೀಜಾಗೋದು ಅಂದರೆ ಅಡುಗೆ ಮನೆಯೇ. ನನಗಂತೂ ಅಡುಗೆ ಮನೇಲಿ ಎಲ್ಲ ಮಾಡಿಬಿಡ್ತೀನಿ. ಪಾತ್ರೆ ತೊಳೆದ್ರೆ ನಂಗೆ ಹಿಂಸೆ, ಬಟ್ಟೆ ಒಗೆಯೋದೇನು ಹಿಂಸೆ ಆಗಲ್ಲ, ಒಗೆದ್ಬಿಡ್ತೀನಿ. ಪಾತ್ರೆ ತೊಳೆದೆ ಅಂದರೆ ನನಗೆ ನಿಜವಾಗ್ಲೂ ಆಗಲ್ಲ. ಅಡುಗೆ ಮನೇಲಿ ಎಷ್ಟು ಕೆಲಸ ಇರುತ್ತೆ ಗೊತ್ತಾ? ದಿನಕ್ಕೊಂದು 3 ಟಬ್ ಪಾತ್ರೆ ಬೀಳಬೇಕು. ಆಮೇಲೆ ಎಷ್ಟು ಗಲೀಜಾಗ್ತಿರುತ್ತೆ ಅಡುಗೆ ಮನೆಯೇ, ತುಂಬ ಗಲೀಜಾಗೋದು. ನಿಮ್ಮದೇ ಬೆಸ್ಟಪ್ಪ, ನೀವೇ ಪುಣ್ಯವಂತರು. ಒಂದು ಟೈಮ್ ತಿಂಡಿ ಮಾಡಿಬಿಟ್ರೆ ಮುಗೀತು, ಆಮೇಲೆ ಏನು ಮಾಡೋಂಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಅವ್ರವ್ರು ಪಡ್ಕೊಂಬಂದಿದ್ದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye guys. Guys, ಏನು ಗೊತ್ತಾ, ಕರೆಂಟ್ ಇಲ್ಲ, ಹಂಗಾಗಿ ಸ್ವಲ್ಪ ಕತ್ಲೆ ಕತ್ಲೆ. ನಮ್ಮ ಅಕ್ಕವರು ಎಲ್ಲ ನಮ್ಮದು ಫಂಡ್ ಇದೆ ಆಯಿತಾ, ನಮ್ಮದು ನಮ್ಮ ಕ್ಯಾಸ್ಟ್ ಅವರು ಈಡಿಗರು ಎಲ್ಲ ನಮ್ಮ ರಿಲೇಷನ್ಗಳೆಲ್ಲ ಸೇರಿಕೊಂಡು ಒಂದು ಫಂಡ್ ಅಂತ ಮಾಡ್ತೀವಿ. ಅದರಲ್ಲಿ ಎಲ್ಲ ಟ್ರಿಪ್ ಹೋಗಿದ್ದಾರೆ. 11ನೇ ತಾರೀಕಿಗೆ ಟ್ರಿಪ್ ಹೋಗಿದ್ದಾರೆ. ಇದಕ್ಕೆ ಮಂತ್ರಾಲಯ, ಹಂಪಿ ಎಲ್ಲ, ಹಂಪಿಗೆಲ್ಲ. ನಾನು ಹೋಗ್ಬೇಕಿತ್ತು 11ನೇ ತಾರೀಕು, ನಮ್ಮ ಮನೆಯವರು ಇದ್ರಲ್ಲ, ಅದಕ್ಕೆ ನಾನು ಹೋಗಲಿಲ್ಲ, ಅದಕ್ಕೆ ಮಿಸ್ ಆಯಿತು.